ಇದು ನೋಡಿ ನೀರು ಹಾರುವಂಥ ಸ್ಪ್ರಿಂಕ್ಲರ್. ಏನಂದರೆ ಕೆಲವರೆಲ್ಲ ಪ್ಲಾಸ್ಟಿಕ್ ಇದು ಯೂಸ್ ಮಾಡ್ತಾರೆ. ನಾವು ಈಗ ಅದರದ್ದು Season ಹೇಗೆ ಕಾಣ್ತದೆ ಅಂತ ನಿಮಗೆ ನಾನು ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸ್ತೇನೆ. ನೋಡಲಿಕ್ಕೆ ಚಂದ ಮಾತ್ರ ಇದು. ಹೀಗೆ ಅಲ್ಲಲ್ಲಲ್ಲಲ್ಲ ಇದು ಯಾವಾಗ ಹಣ್ಣಾಗ್ತದೆ ಅಂತ ನಾನು ಕಾಯ್ತಿದ್ದೇನೆ. ಯಾಕಂದರೆ ನನಗೆ ಅಂತ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆದ ಕೆಲಸ ಎಲ್ಲ ಆಗಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಮೊನ್ನೆ 3-4 ದಿವಸದಿಂದ ತುಂಬ ಬ್ಯುಸಿ ಇದ್ದೆವು ಮನೆಯಲ್ಲಿ. ಅದು ಮನೆದು ಮೇಲ್ಛಾವಣಿದು ವರ್ಕ್ ಇತ್ತಲ್ಲ, ಹಾಗೆ ಅದರದ್ದು ಕೆಲಸ ಮುಗಿಯೋಗಲೇ 2.5-3 ದಿವಸ ಆಗಿದೆ. ಮತ್ತು ಮನೆಗೆ ಬೈಹುಲ್ ಬಂದಿತ್ತು, ನಿಮಗೆ ಗೊತ್ತಿರ್ಬೋದು. ಅದು ಸಹ ಎಲ್ಲ ಅಟ್ಟಕ್ಕೆಲ್ಲ ಹಾಕಿ, ಅದಕ್ಕಿಂತ ಮುಂಚಿನ ವಾರ ನಾನು ಮತ್ತೆ ಗಣಿ ಹೋಗಿ ತೋಟಕ್ಕೆ ಅಂತ ಹೇಳಿ ಗೊಬ್ಬರ ತಗೊಂಡು ಬಂದಿದ್ವಿ, ಅದನ್ನು ಸಹ ತೋಟಕ್ಕೆಲ್ಲ ಹಾಕಿ ಆಲ್ಮೋಸ್ಟ್ ಬೇಸಿಗೆಯಲ್ಲಿ ಮಾಡುವಂತಹ ವರ್ಕೆಲ್ಲ ಮುಗಿತಾ ಬಂತು. ಇನ್ನು ಕಟ್ಟಿಗೆದೊಂದು ಕೆಲಸ ಬಾಕಿ ಉಂಟು, ಅದು ಅಡಿ ಎಳಿಲಿಕ್ಕೆ. ಆಮೇಲೆ ಬಜಾವ್ ಸ್ಟಾಕ್ ಮಾಡೋದು. ಅಂದರೆ ಡೈಲಿ 2 ಕಟ್ಟ ತರ್ತೇನೆ. ಇವಾಗ ಮನೆ ಹತ್ರ ಸ್ಟಾಕ್ ಮಾಡಿದ್ದು ಮುಗ್ದಿದೆ, ಹಾಗಾಗಿ ಒಂದು ಕಟ್ಟ ದನಗಳ ಕೆಳಗೆ ಹಾಕಲಿಕ್ಕೆ ಬೇಕು, ಒಂದು ಕಡೆ ಸ್ಟಾಕ್ ಮಾಡಲಿಕ್ಕೆ. ಹಾಗೆ ಕೆಲಸ ಆಗ್ತಾ ಉಂಟು. ಈಗ ದನಗಳನ್ನು ಕರ್ಕೊಂಡೋಗಿ ಬಿಟ್ಟು ಬಂದ್ವಿ. ನನಗೆ ದನಗಳನ್ನು ಬಿಟ್ಟು ಬರೋಕೆ ಒಂದು ಹಕ್ಕಿದು ಗೂಡು ಸಿಕ್ಕಿದೆ ಆಯಿತಾ. ಅಂದರೆ ಇದು ಮರದಿಂದ ಬಿದ್ದದ್ದು, ಅದರಲ್ಲಿ ಎಂತ ಕೂಡ ಇದಿರಲಿಲ್ಲ, ಮೊಟ್ಟೆ ಆಗಲಿ ಅದರದ್ದು ಎಂತ ಕೂಡ ಇಲ್ಲ. ಬಹುಶಃ ಹಕ್ಕಿ ಮರಿಯಾಗಿ ಹಾರಿ ಹೋಗಿದೆ ಅಂತ ಅಂದ್ಕೊಳ್ತೇನೆ. ಅದು ಸಿಕ್ಕಿತು, ಹಾಗಾಗಿ ತಗೊಂಡು ಬಂದೆ, ವ್ಲಾಗಲ್ಲಿ ತೋರಿಸುವ ಅಂತ ಹೇಳಿ. ಇದು ನೋಡಿ ಗೂಡು ಸಿಕ್ಕಿದ್ದು, ಚಿಕ್ಕ ಗೂಡು. ಅಂದರೆ ನಿಮಗೆ ಫೋನಲ್ಲಿ ದೊಡ್ಡ ಕಾಣ್ಬೋದು, ಬಟ್ ಇದು ತುಂಬ ಚಿಕ್ಕ ಗೂಡು. ನನ್ನ ಕೈಯಲ್ಲಿ ಎಷ್ಟು ಸಹ ನಿಲ್ಲುವುದಿಲ್ಲ. ದಾರಿಯಲ್ಲಿ ಬರುವಾಗ ಸಿಕ್ಕಿತ್ತು, ಬಿದ್ದುಕೊಂಡಿತ್ತು. ಇದರದ್ದು ಕ್ರಿಯೇಟಿವಿಟಿ ನೋಡಿ, ಎಷ್ಟು ಎಷ್ಟು ಸಮಯ ತಗೊಂಡಿರ್ಬೋದು ಇಷ್ಟು ಚಿಕ್ಕ ಪುಟ್ಟ ಗೂಡು ಕಟ್ಟಲಿಕ್ಕೆ. ಅದಕ್ಕೆ ಎಷ್ಟು ತಾಳ್ಮೆ ಇರಬೇಕು ನೋಡಿ ಅಂತೆ. ಅದನ್ನು ಎಷ್ಟು ಚಂದ ನೇಯ್ದಿದೆ ಒಳಗಡೆಯಿಂದ, ಹೊರಗಡೆಯಿಂದ ನೋಡಿ, ಎಂತ ಆಗಬಾರ್ದು ಅಂತ ಹೇಳಿ ಕೂಡ ಕವರ್ ಮಾಡಿದೆ. ಎಷ್ಟು ಚಂದ ಉಂಟಲ್ಲ ಇದು ನೋಡಲಿಕ್ಕೆ. ನನಗೆ ತುಂಬ ಖುಷಿಯಾಯಿತು ನೋಡುವಾಗ. ಆಚೀಚೆ ಎಲ್ಲ ಮೊಟ್ಟೆ ಉಂಟಾ ಎಂತ ಅಂತ ನೋಡಿದೆ, ಎಂತ ಸಹ ಇರಲಿಲ್ಲ. ಹಾಗೆ ಹಿಡ್ಕೊಂಡು ಬಂದೆ ನಿಮಗೆ ಸಹ ತೋರಿಸುವ ಅಂತ ಹೇಳಿ. ಹಾಯ್ ರಿಂಗಿ, ಅವನು ಗುರು ಗುರು ಕೇಳ್ತುಂಟಾ? ಹಾಗಲ್ಲಿ ಇಡೀ ಮಲಗುದಿವ. ಹಾಗಂತೇಳಿ ರಾತ್ರಿ ಅಂತೂ ಡ್ಯೂಟಿ ಇಲ್ಲ, ರಾತ್ರಿ ಸಹ ಮಲಗಿರ್ತಾನೆ.
ತೋಟಕ್ಕೆ ಹೋಗ್ತಾ ಇದ್ದೇನೆ. ಅಪ್ಪ ದನಗಳ ಹತ್ರ ಹೋಗಿದ್ದಾರೆ. ಅವರ ದನಗಳನ್ನು ಮೇಯಿಸ್ತಾ ಅವರೊಟ್ಟಿಗೆ ಇರ್ತಾರೆ. ಮಧ್ಯಾಹ್ನ 1 ಗಂಟೆ ಆಗುವಾಗ ನಾನು ಹೋಗಿ ಅವರು ಒಟ್ಟಿಗೆ ಬರೋದು ಮತ್ತೆ ದನಗಳನ್ನು ಕರ್ಕೊಂಡು. ಹಾಗೆ ಈಗ ಎರಡನೇ ಸಲ ಸ್ಪ್ರಿಂಕ್ಲರನ್ನು ಚೇಂಜ್ ಮಾಡಿ ಬಿಡುವ ಅಂತ ಅವರು ಪಂಪ್ ಸ್ಟಾರ್ಟ್ ಮಾಡಿ ಹೋಗಿದ್ದಾರೆ. ಈಗ 11:15 ಆಗ್ತಾ ಬಂತು. ಹಾಗೆ ಒಮ್ಮೆ ಪಂಪ್ ನಿಲ್ಲಿಸಿ ಸ್ಪ್ರಿಂಕ್ಲರ್ ಚೇಂಜ್ ಮಾಡಿ ಮತ್ತೆ ಪಂಪ್ ಸ್ಟಾರ್ಟ್ ಮಾಡಿ ಅಪ್ಪನಿಗೊಂದು ಜ್ಯೂಸ್ ಮಾಡಿ ತಗೊಂಡು ಹೋಗಬೇಕು ಅಲ್ಲಿಗೆ ಕಾಡಿಗೆ ನಾನು. ಇದು ನೋಡಿ ನೀರು ಹರುವಂಥ ಸ್ಪ್ರಿಂಕ್ಲರ್. ಏನಂದರೆ ಕೆಲವರೆಲ್ಲ ಪ್ಲಾಸ್ಟಿಕ್ ಇದು ಯೂಸ್ ಮಾಡ್ತಾರೆ. ನಾವು ಇದು ನೋಡಿ ಹಿತ್ತಾಳೆದು, ಯಾಕಂದರೆ ಇದು ಸುಮಾರು ವರ್ಷ ಬರ್ತದೆ ಅಂತ. ಇಲ್ಲಿಗ ಹೊಳಿತಾ ಉಂಟು ನೋಡಿ. ಇದು ಮೊನ್ನೆ ತಗೊಂಡದ್ದು, ಒಂದಕ್ಕೆ 495 ಕೊಟ್ಟಿದ್ದಾರೆ ಅಪ್ಪ. 4 ಸ್ಪ್ರಿಂಕ್ಲರ್ ತಗೊಂಡು ಬಂದಿದ್ದಾರೆ. ಇದು 30 ವರ್ಷ ಹಿಂದಿದು ಸ್ಪ್ರಿಂಕ್ಲರ್ ನೋಡಿ. ಇದು ಸುಮಾರು ವರ್ಷ ಬರ್ತದೆ ಅಂತ ಹೇಳಿ ನಮ್ಮಲ್ಲಿ ಪ್ಲಾಸ್ಟಿಕ್ ಇದೆಲ್ಲ ಯೂಸ್ ಮಾಡೋದಿಲ್ಲ. ಹಾಗೆ ಮೊನ್ನೆ ತಂದದ್ದು 4, ಮುಂಚೆ ಇದ್ದದ್ದು 7 ಉಂಟು. ಅದೆಲ್ಲ ಸೇರಿಸಿ ಒಟ್ಟಿಗೆ ಹಾಕೋದು ಸ್ಪ್ರಿಂಕ್ಲರ್. ಆವಾಗ ಅಪ್ಪ ಇದು ಹಳೆತ್ತುಂಟಲ್ಲ, ಇದು ಮೊದಲು ತಗೊಳ್ಬೇಕಾದ್ರೆ 250 ರೂಪಾಯಿ ಕೊಟ್ಟಿದ್ದರು. ಇವಾಗ 495ಕ್ಕೆ ತಲುಪಿದೆ ಇದು. ಅಂದರೆ ಸುಮಾರು ವರ್ಷ ಬಾಳಿಕೆ ಬರಬೇಕು ಅಂತಾದರೆ ಇಂಥದ್ದನ್ನು ತಗೊಳ್ಬೇಕು. ತೋಟದಿಂದ ಬಂದೆ, ಸ್ಪ್ರಿಂಕ್ಲರ್ ಎಲ್ಲ ಚೇಂಜ್ ಮಾಡಿ ಜ್ಯೂಸ್ ಒಂದು ರೆಡಿ ಮಾಡಿ ಇಟ್ಕೊಂಡು ಅಪ್ಪನ ಹತ್ರ ಹೋಗ್ತಿದ್ದೇನೆ. ಟಿಂಕಿ ಕೂಡ ಒಂದೆರಡು ಸಲ ಹೋಗಿ ಬಂದರು ಅಂತ ಕಾಣಿಸ್ತದೆ. ಮತ್ತು ಈಗ ಅವರು ಬರ್ತಾರೆ ನನ್ನೊಟ್ಟಿಗೆ. ಟಿಂಕಿ ರೆಡಿ ಇದ್ದಾನೆ, ಹಾ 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 ಅಂತ ಮಾಡ್ಕೊಂಡು ಎಷ್ಟೊತ್ತಿಗೆ ಹೊರಡ್ತಾಳೆ ಅಂತ. ಹಾಗೆ ಅಪ್ಪನ ಹತ್ರ ಹೋಗಿ ಬರೋ ಬನ್ನಿ. ಮತ್ತು ಈಗ ಮೊನ್ನೆಯಿಂದ ನಾವು ಬಜಾವ್ ತರ್ತೇವಲ್ಲ, ಆ ಮರದ ಎಲೆ ಎಲ್ಲ ಉದುರಿ ಆದಮೇಲೆ ಇನ್ನು ಚಿಗುರ್ಲಿಕ್ಕೆ ಹೇಗೆ ಅಂದರೆ ಅದರಲ್ಲಿ ಹೂ ಹೋಗಿ ಒಂದು ಕಾಯಿಯಾಗಿ ಅದು ಹಣ್ಣಾಗಿ ಬಿದ್ದ ಮೇಲಿಂದ ಅದರಲ್ಲಿ ಎಲೆ ಬಂದು ಚಿಗುರ್ಲಿಕ್ಕೆ ಶುರುವಾಗುತ್ತೆ. ಹಾಗೆ ಇವಾಗ ಅದೆಲ್ಲ ಸಹ ಹಳದಿ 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 ಹೂ ಅರಳಲಿಕ್ಕೆ ಸ್ಟಾರ್ಟ್ ಆಗಿದೆ ಆಯಿತಾ. ಈಗ ಅದರದ್ದು ಸೀಸನ್ ಹೇಗೆ ಕಾಣ್ತದೆ ಅಂತ ನಿಮಗೆ ನಾನು ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸ್ತೇನೆ.
ಇದರಲ್ಲಿ ಹೂವಾಗಿ ಕಾಯಿ ಕೂಡ ಆಗಿದೆ. ಇದು ನೋಡಿ, ಎಷ್ಟು ದೊಡ್ಡ ಮರ ಆಯಿತಾ. ನಿಮಗೆ ನನ್ನ ಫೋನಲ್ಲಿ ಅಷ್ಟು ಗೊತ್ತಾಗಲಿಕ್ಕಿಲ್ಲ, ನಾವು ನಿಜವಾಗಿ ಕಣ್ಣಲ್ಲಿ ನೋಡಲಿಕ್ಕೆ ಚಂದ ಮಾತ್ರ ಇದು. ಹೀಗೆ ಅಲ್ಲಲ್ಲಲ್ಲಲ್ಲಿ ಮರದಲ್ಲಿ ಈ ಥರ ಹೂ ಹೋಗಿದೆ. ಈಗ ನಮ್ಮ ಊರಲ್ಲಿ ನಾವು ಇದರದ್ದೇ ಎಲೆ ಬಿದ್ದಿದೆಯಲ್ಲ, ಅದನ್ನು ಅಟ್ಟೆ ಕಟ್ಟಿ ಕಟ್ಟ ಮಾಡಿ ತಗೊಂಡು ಬರೋದು. ಕೂರ ಅಪ್ಪನ ಇರೋ ಹತ್ರ ಕರ್ಕೊಂಡು ಬಂದೆ. ಅಪ್ಪನಿಗೆ ಜ್ಯೂಸ್ ಎಲ್ಲ ಕೊಟ್ಟೆ. ದನಗಳು ನೀರು ಕುಡಿಲಿಕ್ಕೆ ಹೋದರು, ಬಾಯಾರಿಕೆ ಆಗ್ತದಲ್ಲ ಅವರಿಗೆ ಸಹ. ಅವರು ಇಲ್ಲಿ ಬಂದರು ನೋಡಿ, ನೀರು ಕುಡಿಲಿಕ್ಕೆ ಕಾಣಿಸ್ತದೆ. 12 ಆಗ್ತಾ ಬಂತು ಗಂಟೆ. ಮಂಗಮ್ಮನ ಮೂರು ಬಾಡಿ ಗಾರ್ಡ್ಸ್. ಚಿಂಕಿ ಕೂರ, ಹೋಗುವ ಮನೆಗೆ. ನನ್ನ ಅಪ್ಪನಿಗೆ ಜ್ಯೂಸ್ ಕೊಟ್ಟು ಮನೆಗೆ ಬಂದೆ. ಇನ್ನೊಂದು 12:45 1 ಗಂಟೆ ಆಗುವಾಗ ಹೋಗಬೇಕು ಕರ್ಕೊಂಡು ಬರಲಿಕ್ಕೆ ದನಗಳನ್ನು. ಮತ್ತು ಈಗ ಎಂತ ಅಂದರೆ ಮಧ್ಯಾಹ್ನಕ್ಕೆ ಅನ್ನ ಆಗಬೇಕು, ಸಾಂಬಾರಾಗಬೇಕು. ನಾನು ಹೇಳಿದ್ದೆಲ್ಲ, ಅಪ್ಪ ಗೇಟಿಂದ ಹೊರಗಡೆ ಒಂದು ಗಿಡ ನೆಟ್ಟಿದ್ದಾರೆ, ಅದರಲ್ಲಿ ಮೊದಲ ಹಣ್ಣು ಅಂದರೆ ಕಾಯಿಯಾಗಿದೆ ಅಂತ. ಅದು ಸಾಧಾರಣ ದೊಡ್ಡದಾಗ್ತಾ ಬಂದಿದೆ ಆಯಿತಾ. ಇದೆಲ್ಲ ಇದರ ಮೇಲೆ ಸಹ ಎರಡುಂಟು, ಅಲ್ಲಿ ಸಹ ಎರಡುಂಟು, ಆಗ್ತಾ ಉಂಟು ಇನ್ನೂ ಸಹ. ಆದರೆ ಇದು ಯಾವಾಗ ಹಣ್ಣಾಗ್ತದೆ ಅಂತ ನಾನು ಕಾಯ್ತಿದ್ದೇನೆ. ಯಾಕಂದರೆ ನನಗೆ ಅಂತ ಹಲಸಿನ ಹಣ್ಣು ತಿನ್ನೋ ಕ್ರೇಜ್ ಇಲ್ಲ, ಇದು ಮೊದಲ ಫಲ ಅಲ್ಲ, ಯಾವ ಜಾತಿ ಹಲಸಿನ ಹಣ್ಣು ಇರ್ಬೋದು ಅಂತ ಒಂದು ಎಕ್ಸೈಟ್ಮೆಂಟಲ್ಲಿ ಕಾಯ್ತಿದ್ದೇನೆ. ಹಾಗೆ ಮೊದಲ ಸರಿ ಅದರಲ್ಲಿ ಅಂದರೆ ನಮ್ಮಲ್ಲಿ ಅದು ಸ್ಮೂತ್ ಸ್ಮೂತಾಗಿ ಬರ್ತದೆ ಒಂದು, ಅದಿಲ್ಲ, ಅದೇ ಆದರೆ ಒಳ್ಳೆಯದಿತ್ತು ಅಂತ ಒಂದು ಆಸೆ. ಹೇಗೆ ನೋಡಿ, ಬೆಕ್ಕುಗಳೆಲ್ಲ ತೋಟದಲ್ಲಿ ಬಂದು ಮಲಗೋದು. ತೋಟ ತಂಪುಂಟು, AC ಹಾಗೆ. ಜೂನಿ, ಮನೆ ನಮ್ಮದು ಹಂಚಿದಾದರೂ ಸಹ ಸೆಕೆ ಆಗ್ತದೆ ಆಗ್ತದೆ.
ಮಧ್ಯಾಹ್ನ ದನಗಳನ್ನು ಕರ್ಕೊಂಡು ಬಂದು ಕಟ್ಟಿ ಹಾಕಿ ಊಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಈಗ ಚಹಾ ಕುಡಿದು ತೋಟಕ್ಕೆ ಬಂದೆ. ಅಪ್ಪ ಅದು ಮೊನ್ನೆ ಈಟೆ ಹಾಕಲಿಕ್ಕಿತ್ತು ತೋಟಕ್ಕೆ, ಗೊಬ್ಬರ ತಂದದಿತ್ತಲ್ಲ ನಾವು ಕಡಬದಿಂದ. ಅದು ಮೊನ್ನೆ ಒಂದು ಅಪ್ಪ ಮತ್ತು ಗಣಿ ಮತ್ತು ಸ್ವಲ್ಪ ಇಬ್ಬರು ಕೆಲಸಕ್ಕಿದ್ದರು, ಅವರು ಎಲ್ಲ ಸೇರಿ ಹಾಕಿದರು. ಅದರಲ್ಲಿ ಇನ್ನೊಂದು 3 ಗೋಣಿ ಬಾಕಿ ಉಂಟು. 2 ಗೋಣಿ ಅಪ್ಪನಿಗೆ ತೆಂಗಿನ ಗಿಡಕ್ಕೆಲ್ಲ ಹಾಕಲಿಕ್ಕೆ ಬೇಕಂತೆ, ಮರಕ್ಕೆಲ್ಲ. ಹಾಗೆ ಈಗ ಒಂದು ಗೋಣಿ ಚೂರು ಬಾಕಿ ಇರೋ ತೋಟಕ್ಕೆ ಹಾಕ್ತೇನೆ ಅಂತ ಅಪ್ಪ ಹೊರಟರು. ಹಾಗೆ ಅದು ಗೋಣಿದು ಬಳ್ಳಿ ಬಿಚ್ಚಿಸುವಾಗ ಸುಮಾರು ಹೊತ್ತಾಯಿತು. ಅಲ್ಲಿ ಬಿಸಿಲಲ್ಲಿ ನಿಂತು ಕಣ್ಣೆಲ್ಲ ಕಪ್ಪು, ಎಂತ ಕಾಣ್ತಿಲ್ಲ ನನಗೆ, ಅಷ್ಟು ಬಿಸಿಲು. ತೋಟದಲ್ಲಿ ಆದರೂ ಆರಾಮಾಗ್ತದೆ. ಹಾಗೆ ಅವರು ಅದಕ್ಕೆ ಹೋಗ್ಬೋದು, ನಾನು ಹುಲ್ಲಿಗೆ ಬಂದೆ. ಎಂಥ ಬಿಸಿಲಂದರೆ ನಮಗೆ ಕಳೆದ ಸಲ, ನಾನು ಕಳೆದ ಸಲದ ಫೋಟೋಸ್ ಎಲ್ಲ ಅಬ್ಸರ್ವ್ ಮಾಡುವಾಗ ಈ ಟೈಮಿಗೆ ಒಂದು ಮಳೆ ಬಂದಿತ್ತು. ನಮಗೆ ಇನ್ನೂ ಸಹ ಈ ಸಲ ಮಳೆ ಬರಲಿಲ್ಲ. ಕೆಲವರಿಗೆಲ್ಲ ಅಚ್ಚೊಕ್ಕನ ಮನೆಗೆಲ್ಲ ಅರ್ಧ ಗಂಟೆ ಆದರೂ ಮಳೆ ಬಂದಿದೆ ಅಂತೆ. ಹಾಗೆ ಮಳೆ ಬಂದರೆ ಚೂರು ತಂಪಾಗ್ಬೋದು ಅಂತ. ನಾವು ಮನುಷ್ಯರ ಹಾಗೆ ಮಳೆ ಜೋರಾದರೆ ಓ ಎಂಥ ಮಳೆ ಅಂತ ಹೇಳೋದು, ಬಿಸಿಲಾದರೆ ಬಿಸಿಲು ಅಂತ ಹೇಳೋದು. ಇನ್ನೆಂತ ಮಾಡ್ತಾರೆ ದೇವರು ಪಾಪ. ಇಷ್ಟಗಾಲದಲ್ಲಿ ಹುಲ್ಲು ಹಿರಿದ ಮೇಲೆ ಒಂದು ಚಿಕ್ಕ ಕಟ್ಟ ಆಯಿತು. ಅಂದರೆ ದನಗಳಿಗೆ ಹೊಟ್ಟೆ ತುಂಬಲಿಕ್ಕೆ ಅಂತಲ್ಲ, ಜಸ್ಟ್ ಸ್ನ್ಯಾಕ್ಸ್ ಥರ ಹುಲ್ಲು ತಗೊಂಡು ಹೋಗೋದು. ಅವರು ಮಧ್ಯಾಹ್ನ ತನಕ ಹೊರಗೆ ಮೇಯ್ದು ಬರ್ತಾರಲ್ಲ, ಬಿಡೋದಲ್ಲ, ಅಪ್ಪ ನೋಡ್ಕೊಳ್ತಾರೆ. ಹಾಗೆ ಮತ್ತು ಹುಲ್ಲು ಕೂಡ ಇಲ್ಲ, ಚೂರು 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 ಇರೋದು. ಅದನ್ನು ಜಸ್ಟ್ ಮಾಡಿ ಒಂದು ಕಟ್ಟ ಮಾಡೋದು ಚಿಕ್ಕದು. ಹುಲ್ಲಿಂದ ಒಂದು ಸ್ವಲ್ಪ ಹಾಳೆ ಕಟ್ ಮಾಡಿದೆ. ಒಂದು ಕಟ್ಟದಲ್ಲಿ ಇಷ್ಟು ಉಳೀತು, ಇದು ಸಹ ಉಂಟು ಬಾಕಿ. ಮತ್ತು ಇದು ನೋಡಿ, ಬಚ್ಚಲಿಗೆ ಬೆಂಕಿ ಹಾಕಲಿಕ್ಕೆ ಮೊನ್ನೆ ನಮ್ಮ ಚಾವಣಿಯಲ್ಲಿತ್ತಲ್ಲ ಅದನ್ನೆಲ್ಲ ತೆಗೆದು ಕಟ್ ಮಾಡಿ ಹಾಕಿದ್ದಾರೆ. ಬಿದಿರಿದು ಇದ್ದದ್ದು ಮುಂಚೆ, ಇವಾಗ ರಾಡ್ ಹಾಕಿದ್ದಾರೆ. ಡೈರಿಯಿಂದ ಹಾಲು ಕೊಟ್ಟು ಬಂದೆ. ಇವತ್ತಿದ್ದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಸಹ ಬಾಯ್ ಬಾಯ್.